ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಬಣದಿಂದ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಆಚರಣೆ. ಚಿಂತಾಮಣಿ ನಗರದ ಬಾಗೇಪಲ್ಲಿ ರಸ್ತೆಯಲ್ಲಿರುವ ಪಂಪ್ ಹೌಸ್ ಹತ್ತಿರ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವವನ್ನು ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಂತರ ಪ್ರೀತಿ ಪಬ್ಲಿಕ್ ಶಾಲೆಯ ಕರಾಟೆ ಶಿಕ್ಷಕರಾದ ಆಶ್ರಫ್ ಸೇರಿದಂತೆ ಕರವೇಯ ಪದಾಧಿಕಾರಿಗಳಿಂದ ಧ್ವಜಾರೋಹಣ ನೆರವೇರಿಸಿ ಭುವನೇಶ್ವರಿ ತಾಯಿ ಫೋಟೋಗೆ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಶಿವರಾಮೇಗೌಡ ಬಣದ ತಾಲೂಕು ಅಧ್ಯಕ್ಷರಾದ ಶ್ರೀರಾಮ್ ನಗರದ ಶಂಕರ್ ಅವರು ಗಣ್ಯರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಕರವೇ ಮೋಹನ್, ಕನ್ನಡ ಸಾಹಿತ್ಯ ಪರಿಷತ್ತು ಪಾಪಣ್ಣ ಆಶ್ರಫ್ ರವರು ಕನ್ನಡಕ್ಕಾಗಿ ನಮ್ಮ ಜೀವನ, ನಾಡು, ನುಡಿ, ನೆಲ, ಜಲ ನಮ್ಮ ಉಸಿರು, ಕನ್ನಡ ಭಾಷೆಯನ್ನು ಪ್ರೇಮಿ ಬಳಸಿಕೊಳ್ಳಬೇಕಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಕರವೇ ತಾಲೂಕು ಗೌರವ ಅಧ್ಯಕ್ಷ ಇಲಿಯಾಸ್ ಖಾನ್, ಮುಸ್ತಾಫಾ, ಯೂನುಸ್ ಖಾನ್, ಇಮ್ರಾನ್ ಪಾಷಾ, ಗುರುಪ್ರಸಾದ್, R Shivareddy, Nagaraj, dish Srinivasa, Manjunath, S R Riyaz, Bhargava, Chinnappa, Venkatesh, Hassam Pasha, Muzammil ಸೇರಿದಂತೆ ಮತ್ತಿತರರು ಇದ್ದರು.
ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ವೇದಿಕೆ ಪರವಾಗಿ, ಸ್ಕೂಲಿನ ಅಶ್ರಫ್ ಸರ್ ಬಂದಿದ್ದಾರೆ, ಅವ್ರಿಗೂ ನಮ್ಮ ವೇದಿಕೆ ಪರವಾಗಿ ಶುಭಾಶಯ ಹೇಳ್ತಾ ಇದ್ದೀವಿ. ಮೋಟರ್ಸ್ಕೋಪ್ ಪ್ರಶಸ್ತಿ ಪಡೆದಿರುವ ನಮ್ಮ ವೇದಿಕೆಯ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಲ್ಪ ನಮ್ಮ ವೇದಿಕೆ ಪರವಾಗಿ ಶುಭಾಶಯ ಹೇಳ್ತಾರೆ. ಮತ್ತು ಕರವೇ ಶಿವರಾಮೇಗೌಡರ ಬಣದ ಪದಾಧಿಕಾರಿಗಳು ಆಗಮಿಸ್ತಾರೆ, ಅವರಿಗೆಲ್ಲರಿಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶುಭಾಶಯ ಹೇಳ್ತಾ ಇದ್ದೀವಿ.
ಶುಭಾಶಯಗಳನ್ನ ಹೇಳ್ತಾ, ಈ ಕನ್ನಡ ಒಂದು ರಾಜ್ಯೋತ್ಸವ ಅಥವಾ ಕನ್ನಡ ನಾಡಿಗೆ ಬಹಳ ಇತಿಹಾಸವಿದೆ. ಹರಿದು ಹಂಚಿ ಹೋಗಿದ್ದಂತಹ ಈ ಕನ್ನಡ ನಾಡನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಎಲ್ಲ ಕನ್ನಡ ಪ್ರದೇಶಗಳನ್ನ ಒಗ್ಗೂಡಿಸಿ ಮೈಸೂರು ರಾಜ್ಯ ಅಂತ ನಾಮಕರಣ ಮಾಡಿ, ಅಂದಿನಿಂದ ಮೈಸೂರು ರಾಜ್ಯವಾಗಿ ಈ ಒಂದು ಕನ್ನಡ ನಾಡು ನಡ್ಕೊಂಡು ಬರ್ತಾ ಇತ್ತು. ಅನೇಕ ಹಿರಿಯ ಮಹನೀಯರ ಹಾಗೂ ಬುದ್ಧಿಜೀವಿಗಳ ಒಂದು ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂತಹ ದೇವರಾಜ ಅರಸುರವರ ಒಂದು ನೇತೃತ್ವದಲ್ಲಿ ಇದನ್ನು ಕರ್ನಾಟಕ ಅಂತ ನಾಮಕರಣ ಮಾಡಬೇಕು ಅನ್ನೋ ಒಂದು ಹೋರಾಟದ ಪ್ರತಿಫಲವಾಗಿ ಇದಕ್ಕೆ ಕರ್ನಾಟಕ ರಾಜ್ಯ ಅಂತೇಳ್ಬಿಟ್ಟು ನಾಮಕರಣವಾಯಿತು. ಆ ನಾಮಕರಣವಾಗಿ ಇಂದಿಗೆ ಸರಿಯಾಗಿ ಐವತ್ತು ವರ್ಷಗಳಾಯಿತು. ಈ ಐವತ್ತು ವರ್ಷಗಳ ಸಂಭ್ರಮವನ್ನು ನಾವು ಎಲ್ಲ ಕಡೆ ಕನ್ನಡಿಗರು ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಇದನ್ನು ನಡೆಸ್ಕೊಡ್ತಕ್ಕಂತಹ ಎಲ್ಲ ಕನ್ನಡ ಅಭಿಮಾನಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ ಈ ಒಂದು ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಶಂಕರಣ್ಣ ಮತ್ತು ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಾನು ವಂದಿಸ್ತಾ ನನ್ನ ಮಾತನ್ನು ಮುಕ್ತಾಯ. ಕನ್ನಡ ಸ್ವಾಭಿಮಾನ ಬಣದ ಜಿಲ್ಲಾಧ್ಯಕ್ಷರಂತ ಮೋಹನ್ ರವರೇ,
ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಈ ದಿನ ನಮ್ಮ ಚಿಂತಾಮಣಿ ಕರವೇ ಶಿವರಾಮೇಗೌಡ ಬಣದ ಎಲ್ಲ ಪದಾಧಿಕಾರಿಗಳು ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಬಾಗೇಪಲ್ಲಿ ವೃತ್ತದಲ್ಲಿ. ಪ್ರತಿ ವರ್ಷ ಇಲ್ಲಿ ಇವರು ಕನ್ನಡದ ಬಾವುಟವನ್ನು ಆರಿಸಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ಥರ ಇವತ್ತಿನ ಒಂದು ಕಾರ್ಯಕ್ರಮದ ಭಾಗವಾಗಿ ಇಲ್ಲಿ ಧ್ವಜಾರೋಹಣ ಮುಗಿಸ್ಕೊಂಡು A P M C yard ಆದಂಥ ಅಲ್ಲಿ ಒಂದು ವೃತ್ತದಲ್ಲಿ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದಕ್ಕೂ ಸಹ ನಾನು ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದೇ ಥರ ಎಲ್ಲ ಕನ್ನಡ ಪರ ಸಂಘಟನೆಗಳು ಅವ್ರದ್ದೇ ಆದಂಥ ಒಂದು ಕ ಇದು ವಿಭಿನ್ನವಾದಂಥ ಶೈಲಿಯಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ನಾನು ಒಕ್ಕೂಟದ ಅಧ್ಯಕ್ಷರಾಗಿ ಅವ್ರಿಗೆಲ್ಲಾನು ಸಂಪೂರ್ಣ ಸಹಕಾರವನ್ನು ನೀಡ್ತಾ ಯಾವುದೇ ರೀತಿಯ ಹೋರಾಟಗಳಾಗಲಿ ಕಾರ್ಯಕ್ರಮಗಳಾಗಲಿ ಅವ್ರಿಗೆ ನನ್ನ ಸಹಕಾರ ಇರುತ್ತೆ. ಮುಂದಿನ ದಿನಗಳಲ್ಲೂ ಸಹ ಇವ್ರಿಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟು ನಾನು ಇವ್ರ ಜೊತೆ ಕನ್ನಡ ಪರ ಹೋರಾಟಕ್ಕೆ ಕೈ ಜೋಡಿಸ್ತೀನಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.